ಹನ್ನೊಂದನೇ ತರಗತಿಯ ಆರಂಭಿಕರು. ಈ ಪುಸ್ತಕವು ಲೆಕ್ಕಶಾಸ್ತ್ರದ ಎಲ್ಲಾ ಪ್ರಮುಖ ಪರಿಕಲ್ಪನೆಗಳು ಮತ್ತು ಮೂಲಭೂತ ಅಂಶಗಳನ್ನು ಒಳಗೊಂಡಿದೆ. ಇದು ಹನ್ನೊಂದನೇ ತರಗತಿಯಲ್ಲಿ ವಾಣಿಜ್ಯ ವಿಭಾಗವನ್ನು ಆಯ್ಕೆ ಮಾಡಲು ಯೋಜಿಸುತ್ತಿರುವ ಹೊಸ ವಿದ್ಯಾರ್ಥಿಗಳಿಗೆ ಆದರ್ಶ ಸಂಪನ್ಮೂಲವಾಗಿದೆ. ವಾಣಿಜ್ಯೇತರ ವೃತ್ತಿಪರರು. ಹೆಚ್ಚುವರಿಯಾಗಿ, ತಮ್ಮ ಹಣಕಾಸುಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಮತ್ತು ಸ್ಮಾರ್ಟ್ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಬಯಸುವ ವೈದ್ಯರು, ಎಂಜಿನಿಯರ್ಗಳು, ವಾಸ್ತುಶಿಲ್ಪಿಗಳು, ವಕೀಲರು, ಉದ್ಯಮಿಗಳು, ನಿರ್ವಹಣಾ ವೃತ್ತಿಪರರು, ಎಂಬಿಎ ವಿದ್ಯಾರ್ಥಿಗಳು ಮತ್ತು ಸಿಎ ಆಕಾಂಕ್ಷಿಗಳಂತಹ ವಾಣಿಜ್ಯೇತರ ವೃತ್ತಿಪರರಿಗೆ ಈ ಪುಸ್ತಕವು ಅತ್ಯಂತ ಸಹಾಯಕವಾಗಿದೆ. ಸ್ಟಾರ್ಟ್ಅಪ್ಗಳು. ಮೂಲಭೂತ ಅಕೌಂಟಿಂಗ್ ಪರಿಕಲ್ಪನೆಗಳನ್ನು ಗ್ರಹಿಸಲು ಮತ್ತು ಸ್ಮಾರ್ಟ್ ಹಣಕಾಸು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಬಯಸುವ ಸ್ಟಾರ್ಟ್ಅಪ್ ಉತ್ಸಾಹಿಗಳಿಗೆ ಸೂಕ್ತವಾಗಿದೆ. ಉದ್ಯಮಿಗಳು ಮತ್ತು ಉದ್ಯಮಿಗಳು. ತಮ್ಮ ಆರ್ಥಿಕ ಜ್ಞಾನವನ್ನು ಸುಧಾರಿಸಲು ಮತ್ತು ಸ್ಪರ್ಧೆಯಲ್ಲಿ ಮುಂದಿರಲು ಬಯಸುವ ಉದ್ಯಮಿಗಳಿಗೆ ಅತ್ಯಗತ್ಯ.